ಹಾಯ್ ಎಲ್ರಿಗೂ ಜ್ಞಾನಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕನ್ನಡ ಮತ್ತು ಸಂಸ್ಕೃತ ಸಂಧಿಗಳು. ಸಂಧಿ ಎಂದರೆ ಕೂಡುವಿಕೆ. ಎರಡು ವರ್ಣಗಳು ಕಾಲವಿಳಂಬವಿಲ್ಲದೆ ಕೂಡುವುದಕ್ಕೆ ಸಂಧಿ ಎನ್ನುವರು. ಕನ್ನಡ ಸಂಧಿಗಳು ಮೂರು: ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಲೋಪಸಂಧಿ: ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವಪದದ ಕೊನೆಯ ಸ್ವರ ಲೋಪವಾಗಿ ಉತ್ತರ ಪದದ ಸ್ವರಾಕ್ಷರದೊಂದಿಗೆ ಸೇರುವುದೇ ಲೋಪಸಂಧಿ. ಉದಾಹರಣೆಗೆ ಅವನ ಎಂಬುದು ಪೂರ್ವಪದ, ಊರು ಎಂಬುದು ಉತ್ತರ ಪದ. ಅವನ ಪ್ಲಸ್ ಊರು ಅವನೂರು, ಆಕಾರ ಲೋಪವಾಗಿದೆ. ಊರು ಪ್ಲಸ್ ಅಲ್ಲಿ ಊರಲ್ಲಿ, ಊಕಾರ ಲೋಪವಾಗಿದೆ. ನಾನು ಪ್ಲಸ್ ಅರಿಯೆನೆ ನಾನರಿಯೆನೆ, ಊಕಾರ ಲೋಪವಾಗಿದೆ. ಬೇರೆ ಪ್ಲಸ್ ಒಬ್ಬ ಬೇರೊಬ್ಬ, ಇಲ್ಲಿ ಏಕಾರ ಲೋಪವಾಗಿದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.